ರಿಪೋರ್ಟರ್ ಅಭಿಷೇಕ್ ನೇರ ಸಂಪರ್ಕದಲ್ಲಿ ಜಾಯ್ನ್ ಆಗಿದ್ದಾರೆ. ಅಭಿಷೇಕ್, ಹೈಕಮಾಂಡ್ಗಂತೂ ಒಂದು ಚೆನ್ನಾಗಿ ಗೊತ್ತಿದೆ, ಸಿದ್ದರಾಮಯ್ಯ ಅವರನ್ನ ಕೆಳಗಿಳಿಸೋದು ಅಷ್ಟು ಸುಲಭ ಅಲ್ಲ, ಡಿಕೆ ಶಿವಕುಮಾರ್ ಅವರನ್ನ ಸೈಲೆಂಟ್ ಮಾಡೋದು ಕೂಡ ಸುಲಭ ಅಲ್ಲ ಅನ್ನೋದು. ಆದ್ರೆ ಈ ಬ್ರೇಕ್ಫಾಸ್ಟ್ ಮೀಟಿಂಗ್ ಮಾಡೋ ಮೂಲಕ ಇಬ್ಬರು ಕೂಡ ಒಗ್ಗಟ್ಟಿನ ಮಂತ್ರವನ್ನ ಜಪಿಸಿದ್ದಾರೆ. ನಾಳೆ DCM DK Shivakumar ಅವರು ಸಿಎಂ ಅವರನ್ನ ಆಹ್ವಾನಿಸಿದ್ದಾರೆ. ನಾಳೆ ಕೂಡ ಹೋಗ್ತಾರೆ, ಅಲ್ಲೂ ಕೂಡ ಮೀಟಿಂಗ್ ಅನ್ನ ಮಾಡ್ತಾರೆ, ಬ್ರೇಕ್ಫಾಸ್ಟ್ ಮೀಟಿಂಗ್ ಆಗುತ್ತೆ. ಹೈಕಮಾಂಡ್ನ ಲೆಕ್ಕಾಚಾರ ಏನು? ಇವರಿಬ್ಬರ ಒಗ್ಗಟ್ಟಿನ ಮಂತ್ರ, ಪಕ್ಷದಲ್ಲಾಗುವಂತ ಬದಲಾವಣೆ ಏನು, ಮುಂದೆ ಏನೆಲ್ಲ ಆಗಬಹುದು?
ಹಾಗಾದ್ರೆ ಮೊದಲನೇದಾಗಿ ಕಾಂಗ್ರೆಸ್ ಪಕ್ಷದ ಒಳಗಡೆ ಇರುವಂತಹ ಗುಂಪುಗಾರಿಕೆಯನ್ನ ಹೊಡೆದಾಕಬೇಕು ಅನ್ನೋದು ಈಗ ಎಐಸಿಸಿ ತೀರ್ಮಾನ ಮಾಡಿರುವಂತೆ ಕಾಣ್ತಿರುವಂತದ್ದು. ಕಾರಣ ಏನು ಅಂದ್ರೆ, ಸಿದ್ದರಾಮಯ್ಯನವರನ್ನ ಕೆಳಗಿಳಿಸಿ ಡಿಕೆ ಶಿವಕುಮಾರ್ ಅನ್ನ ಸಿಎಂ ಮಾಡ್ತಾರೆ ಮಾಡಲ್ಲ ಅನ್ನುವಂತ ಸಂದರ್ಭದಲ್ಲಿ ಈ ಲೆಕ್ಕಾಚಾರಗಳು ನಡೀತಾ ಇದ್ದಾಗ ಡಿಕೆ ಶಿವಕುಮಾರ್ ಅವರ ಬೆಂಬಲಿಗರು, ಶಾಸಕರು, ಒಂದಿಷ್ಟು ಜನ ಸಚಿವರು ದೆಹಲಿಗೆ ಒಂದ್ 2ರಿಂದ 3 ಬಾರಿ ಹೋಗಿ ಬಂದಿರೋದನ್ನ ಮಲ್ಲಿಕಾರ್ಜುನ್ ಖರ್ಗೆ ಅವರು ನೋಡಿದ್ದಾರೆ. ದೆಹಲಿಯಲ್ಲೇ ಕುಳಿತಿದ್ದಂತ ರಾಹುಲ್ ಗಾಂಧಿ ನೋಡಿದ್ದಾರೆ. ಸೋನಿಯಾ ಗಾಂಧಿ ಹಾಗೂ ಪ್ರಿಯಾಂಕಾ ಗಾಂಧಿಗೆ ಈ ಸಂದೇಶವನ್ನ ನೀಡಿರುವಂತದ್ದು ರಣದೀಪ್ ಸಿಂಗ್ ಸುರ್ಜೇವಾಲಾ ಹಾಗೂ ಕೆಸಿ ವೇಣುಗೋಪಾಲ್ ರವರು ಈ ಒಂದು ಮಾಹಿತಿಯನ್ನ ಹೈಕಮಾಂಡ್ ಗಮನಕ್ಕೆ ತಂದಿರುವಂತದ್ದು. ಅಂದ್ರೆ ಇತರೆ ಭಾಗದ ಹೈಕಮಾಂಡ್ ಇವರಿಬ್ರು ಈ 4 ಜನ ಕೂಡ ಹೈಕಮಾಂಡ್ ನಲ್ಲಿ ಇದ್ರು ಕೂಡ ಸೋನಿಯಾ ಗಾಂಧಿ ರವರಿಗೆ, ಪ್ರಿಯಾಂಕಾ ಗಾಂಧಿ ರವರಿಗೆ, ರಾಹುಲ್ ಗಾಂಧಿ ರವರಿಗೆ ಇದನ್ನ ಗಮನಕ್ಕೆ ತಂದಿರುವಂತದ್ದು ಒಂದ್ ಕಡೆಗಾಗುತ್ತೆ. ಇದಿಷ್ಟು ಒಂದ್ ಕಡೆ ಆಯ್ತು ಅಂದ್ರೆ ಡಿಕೆ ಶಿವಕುಮಾರ್ ಅವರ ಬೆಂಬಲಿಗರು ದೆಹಲಿಯಲ್ಲಿ, ಸಿದ್ದರಾಮಯ್ಯನವರ ಬೆಂಬಲಿಗರು ಬೆಂಗಳೂರಿನ ಅನೇಕ ಸಚಿವರ ನಿವಾಸಗಳಲ್ಲಿ, ಅಂದ್ರೆ ಸಮಾನ ಮನಸ್ಕ ಸಚಿವರೇನಿದ್ದಾರೆ, ಅಹಿಂದ ಸಮುದಾಯಕ್ಕೆ ಸೇರಿದಂತ ಸಚಿವರೇನಿದ್ದಾರೆ ಅವರ ಮನೆಗಳಲ್ಲಿ ಒಂದಿಷ್ಟು ಮೀಟಿಂಗ್ ಅನ್ನ ಮಾಡಿರುವಂತದ್ದು. ಇಲ್ಲಿಗೆ ಎರಡೂ ಗುಂಪುಗಳು ತಮ್ಮ ನಾಯಕನನ್ನ ಮುಂದುವರಿಸಿಕೊಂಡು ಹೋಗಬೇಕು, ಡಿಕೆ ಶಿವಕುಮಾರ್ ಅವರ ಬೆಂಬಲಿಗರು ಅವರನ್ನ ಸಿಎಂ ಮಾಡಬೇಕು ಅಂತ, ಸಿದ್ದರಾಮಯ್ಯನವರು ಕುಳ್ಚಿ ಉಳಿಸ್ಕೊಬೇಕು ಅಂತ ಎರಡೂ ಪೈಪೋಟಿ ನಡೀತಾ ಇದ್ದಂತ ಸಂದರ್ಭದಲ್ಲಿ ಹೈಕಮಾಂಡ್ಗೆ ಇದು ಬಿಸಿ ತುಪ್ಪವಾಗಿ ಪರಿಣಾಮ ಆಗಿತ್ತು. ಯಾವುದೇ ಕಾರಣಕ್ಕೂ ಕೂಡ ದಕ್ಷಿಣದ ರಾಜ್ಯಗಳಲ್ಲಿ, ಕರ್ನಾಟಕದಲ್ಲಿ ಈಗ ಕಾಂಗ್ರೆಸ್ ಪವರ್ ನಲ್ಲಿದೆ. ಇನ್ನೇನು ಕೆಲವೇ ದಿನಗಳಲ್ಲಿ ಅಥವಾ ಕೆಲವೇ ತಿಂಗಳುಗಳಲ್ಲಿ ಪಾಲಿಕೆಯ ಎಲೆಕ್ಷನ್ ಅಥವಾ ಗ್ರೇಟರ್ ಬೆಂಗಳೂರು ಅಥಾರಿಟಿ ಎಲೆಕ್ಷನ್ ಅನ್ನ ಅನೌನ್ಸ್ ಮಾಡಬೇಕಾಗುತ್ತೆ. 2028ರ ಎಲೆಕ್ಷನ್ ಕೂಡ ಬರ್ತಾ ಇದೆ. ಈಗ ಕಷ್ಟಪಟ್ಟು ಅಧಿಕಾರವನ್ನ ಕಾಂಗ್ರೆಸ್ ಈಗ ರಾಜ್ಯದಲ್ಲಿ ಪಡ್ಕೊಂಡಿರುವಂತಹ ಸಂದರ್ಭದಲ್ಲಿ ಈ ಆಂತರಿಕ ಜಗಳದಿಂದ ಪಾರ್ಟಿಯನ್ನ ಕಳೆದುಕೊಳ್ಳೋದಕ್ಕಾಗಲ್ಲ, ಸರ್ಕಾರವನ್ನ ಕಳೆದುಕೊಳ್ಳೋಕ್ಕಾಗಲ್ಲ. ಒಂದ್ ಕಡೆಗೆ ಸಿದ್ದರಾಮಯ್ಯನಂತ ಅಹಿಂದ ನಾಯಕನನ್ನ ಬಿಟ್ಕೊಡಕ್ಕಾಗಲ್ಲ, ಮತ್ತೊಂದ್ ಕಡೆ ಡಿಕೆ ಶಿವಕುಮಾರ್ ಅಂತ ಒಕ್ಕಲಿಗ ಸಮುದಾಯವನ್ನ ಪ್ರತಿನಿಧಿಸುವಂತ ಪ್ರಭಾವಿ ವ್ಯಕ್ತಿಯನ್ನು ಕೂಡ ಬಿಟ್ಕೊಡಕ್ಕಾಗಲ್ಲ. ಇಲ್ಲಿಗೆ ಕಾಂಗ್ರೆಸ್ ಈ ಸದ್ಯದ ಮಟ್ಟಿಗೆ ಒಂದು ತಾತ್ಕಾಲಿಕವಾದ ರಿಲೀಫ್ ಅನ್ನ ರಾಜ್ಯಕ್ಕೆ ಕೊಡಬೇಕು, ವಿಪಕ್ಷಗಳಿಗೆ ಆಹಾರವಾಗದನ್ನು ತಪ್ಪಿಸಬೇಕು ಅನ್ನೋ ಒಂದು ಕಾರಣದಿಂದಾಗಿ ಸಿದ್ದರಾಮಯ್ಯನವರ ಮನೆಗೆ ಡಿಕೆ ಶಿವಕುಮಾರ್ ಅವರು, ಡಿಕೆ ಶಿವಕುಮಾರ್ ಅವರ ಮನೆಗೆ ಸಿದ್ದರಾಮಯ್ಯನವರು ತಿಂಡಿಗೆ ಹೋದಂತ ಸಂದರ್ಭದಲ್ಲಿ ಮಾತನಾಡದೇ ಇದ್ರೂ ಕೂಡ ಒಂದು ಮೆಸೇಜ್ ಕನ್ವೆ ಆಗುತ್ತೆ. ಕಾಂಗ್ರೆಸ್ ಪಕ್ಷ ಅಧಿಕಾರದಲ್ಲಿ ಇದ್ದಾಗಲೂ ಇಲ್ದಿದ್ದಾಗಲೂ ಒಗ್ಗಟ್ಟಿನಲ್ಲಿದೆ, ಇಬ್ರು ನಾಯಕರು ಜೋಡೆತ್ತುಗಳಂತೆ ಕೆಲಸ ಮಾಡ್ತಾರೆ. ಇವಿಷ್ಟು ಒಂದ್ ಕಡೆಗೆ ಆಯ್ತು ಅಂದ್ರೆ ವಿಪಕ್ಷಗಳಿಗೆ ಯಾವುದೇ ರೀತಿಯಾದಂತಹ ಆಹಾರವನ್ನ ಕಾಂಗ್ರೆಸ್ ಕೊಡೋದಕ್ಕೆ ಆಗೋದಿಲ್ಲ, ಅಲ್ಲಿಗೆ ವಿಪಕ್ಷ ಸೈಲೆಂಟ್ ಆಗಿ ಕುಳಿತುಕೊಳ್ಳುತ್ತೆ ಅನ್ನೋ ಒಂದು ನಿರ್ಧಾರವನ್ನ ಈಗ ಹೈಕಮಾಂಡ್ ಈ ಸದ್ಯ ಮಟ್ಟಿಗೆ ಉಭಯ ನಾಯಕರಿಗೆ ತಿಳಿಸಿರೋದ್ರಿಂದ ಈ ಬ್ರೇಕ್ಫಾಸ್ಟ್ ಮೀಟಿಂಗ್ ಸಾಲು ಆರಂಭ ಆಗಿರುವಂತದ್ದು.
ಸಿದ್ದರಾಮಯ್ಯನವರ ನಾಯಕತ್ವದಲ್ಲೇ ಮುಂದುವರಿತೇವೆ, ಯಾವಾಗ ಎಐಸಿಸಿ ಹೇಳುತ್ತೆ ಆವಾಗ ಬದಲಾವಣೆ ಆಗಬಹುದು ಅಂತ ಡಿಕೆ ಶಿವಕುಮಾರ್ ಅವರೇ ಹೇಳಿರೋದ್ರಿಂದ ಇಲ್ಲಿಗೆ ಇಬ್ಬರೂ ನಾಯಕರು ಹೈಕಮಾಂಡ್ ಮಾತನ್ನ ಕೇಳ್ತೇವೆ, ಅಲ್ಲಿವರೆಗೂ ಕೂಡ ಪಕ್ಷ ಸಂಘಟನೆ ಅಧಿಕಾರಕ್ಕೆ ಮತ್ತೊಮ್ಮೆ ಕಾಂಗ್ರೆಸ್ ಸರ್ಕಾರವನ್ನ ತರುವಂತದ್ದು, ಅದರ ಜೊತೆಗೆ ಬೇರೆ ಬೇರೆ ಎಲೆಕ್ಷನ್ಗಳಲ್ಲೂ ಕೂಡ ಕಾಂಗ್ರೆಸ್ ಅನ್ನ ಗೆಲ್ಲಿಸ್ಕೊಂಡ್ ಬರುವಂತದ್ದು ನಮ್ಮ ಆದ್ಯ ಕರ್ತವ್ಯ ಅಂತ ಹೇಳಿರೋದ್ರಿಂದ ಈ ಸದ್ಯದ ಮಟ್ಟಿಗೆ ಇದ್ದಂತ ನವೆಂಬರ್ ಕ್ರಾಂತಿ ಏನಿತ್ತು ಆ ನವೆಂಬರ್ ಕ್ರಾಂತಿ ಮುಕ್ತಾಯವಾಗಿ ಇನ್ನೊಂದು 10 ದಿನಗಳ ಕಾಲ ಅಂದ್ರೆ ಡಿಸೆಂಬರ್ 8ಕ್ಕೆ ಅಧಿವೇಶನ ಆರಂಭ ಆಗುತ್ತೆ. ಅದಕ್ಕೆ ಮೊದಲು ಒಂದು ತಾತ್ಕಾಲಿಕವಾದಂತ ರಿಲೀಫ್ ಅನ್ನ ಹೈಕಮಾಂಡ್ ನೀಡಬೇಕು ಅಂತ ರಾಜ್ಯದ ನಾಯಕರಿಗೆ ತಿಳಿಸಿರೋದ್ರಿಂದ ಯಾವುದೇ ಕಾರಣಕ್ಕೂ 8ನೇ ತಾರೀಕು ಬೆಳಗಾವಿ ನಡೆಯುವಂತಹ ಅಸೆಂಬ್ಲಿಯಲ್ಲಿ ಇದೇ ಚರ್ಚೆ ಮುಂದುವರಿಯಬಾರದು, ಕಾಂಗ್ರೆಸ್ನಲ್ಲಿ ಯಾವುದೂ ಸರಿ ಇಲ್ಲ ಅಂತ ವಿಪಕ್ಷಗಳು ಆರೋಪ ಮಾಡೋದಕ್ಕೆ ಮೊದಲು ಈ ಒಂದು ಸಂದೇಶವನ್ನ ರವಾನೆ ಮಾಡಿದ್ರೆ ಆನ್ ರೆಕಾರ್ಡ್ ಕಾಂಗ್ರೆಸ್ ಪಕ್ಷದಲ್ಲಿ ಎಲ್ಲ ಚೆನ್ನಾಗಿದೆ, ಅಧಿವೇಶನದಲ್ಲೂ ಕೂಡ ಅದೇ ರೆಕಾರ್ಡ್ ಆಗುತ್ತೆ ಅಂತ ತೋರಿಸುವಂತ ಪ್ರಯತ್ನವನ್ನ ಮಾಡಿದ್ದಾರೆ. ನಾಳೆ ಬೆಳಿಗ್ಗೆ ಸದಾಶಿವನಗರದ ಡಿಕೆ ಶಿವಕುಮಾರ್ ಅವರ ಖಾಸಗಿ ನಿವಾಸದಲ್ಲಿ ಸಿದ್ದರಾಮಯ್ಯನವರು ಬೆಳಿಗ್ಗೆ 9:30ಗೆ ತಿಂಡಿಗೆ ಬರ್ತಾರೆ. ಇದಾದ ನಂತರ ಮತ್ತೊಮ್ಮೆ ಎಐಸಿಸಿ ಏನು ಹೇಳಿದೆ ಅದನ್ನ ಪುನರುಚ್ಚರಿಸ್ತಾರ, ಅಥವಾ ಯಾವುದೇ ಕಾರಣಕ್ಕೂ ಕೂಡ ನಾಯಕತ್ವ ಬದಲಾವಣೆ ಇಲ್ಲ ಅಂತಾರ, ಅಥವಾ ಎಐಸಿಸಿ ಯಾವ ರೀತಿ ಹೇಳುತ್ತೆ ಆ ರೀತಿ ಕೇಳ್ತೀವಿ ಅಂತ ಹೇಳ್ತಾರ? ಇದು ಒಂದು ಪ್ರಶ್ನೆಗೆ ನಾವು ಉತ್ತರ ಕಾದು ನೋಡಬೇಕಾಗಿರುವಂತದ್ದು. ಮತ್ತೊಂದು ಕಡೆಗೆ ಖಂಡಿತವಾಗಿಯೂ ಸೋನಿಯಾ ಗಾಂಧಿ ಹಾಗೂ ಪ್ರಿಯಾಂಕಾ ಗಾಂಧಿ, ರಾಹುಲ್ Gandhi, Mallikarjun Kharge, ಕೆಸಿ ವೇಣುಗೋಪಾಲ್, ರಣದೀಪ್ ಸಿಂಗ್ ಸುರ್ಜೇವಾಲಾ ಇಷ್ಟು ಜನ ಕುಳಿತುಕೊಂಡು ಇಬ್ಬರು ನಾಯಕರನ್ನ ಯಾವಾಗ ತಮ್ಮ ಸ್ಥಾನಗಳನ್ನ ಅದಲು ಬದಲು ಮಾಡಬೇಕು, ಡಿಕೆ ಶಿವಕುಮಾರ್ ಅವರನ್ನ ಒಂದ್ ವೇಳೆ ಮುಖ್ಯಮಂತ್ರಿ ಮಾಡೋದಿದ್ರೆ ಯಾವಾಗ ಮಾಡಬೇಕು ಅಂತ ನಿರ್ಣಯವನ್ನ ಕೂಡ ತಿಳಿಸುವಂತ ಆ ಒಂದು ಪ್ಲಾನ್ಗಳು ಇರುವಂತದ್ದು.
Okay
ನಾಗೇಂದ್ರ,
okay, thank you Abhishek ನಿಮ್ಮೆಲ್ಲ ಮಾಹಿತಿ. ರಿಪೋರ್ಟರ್ ಅಭಿಷೇಕ್ ನೇರ ಸಂಪರ್ಕದಲ್ಲಿ ಜಾಯ್ನ್ ಆಗಿದ್ದಾರೆ. ಅಭಿಷೇಕ್, ಹೈಕಮಾಂಡ್ಗಂತೂ ಒಂದು ಚೆನ್ನಾಗಿ ಗೊತ್ತಿದೆ, ಸಿದ್ದರಾಮಯ್ಯ ಅವರನ್ನ ಕೆಳಗಿಳಿಸೋದು ಅಷ್ಟು ಸುಲಭ ಅಲ್ಲ, ಡಿಕೆ ಶಿವಕುಮಾರ್ ಅವರನ್ನ ಸೈಲೆಂಟ್ ಮಾಡೋದು ಕೂಡ ಸುಲಭ ಅಲ್ಲ ಅನ್ನೋದು. ಆದ್ರೆ ಈ ಬ್ರೇಕ್ಫಾಸ್ಟ್ ಮೀಟಿಂಗ್ ಮಾಡೋ ಮೂಲಕ ಇಬ್ಬರು ಕೂಡ ಒಗ್ಗಟ್ಟಿನ ಮಂತ್ರವನ್ನ ಜಪಿಸಿದ್ದಾರೆ. ನಾಳೆ DCM DK Shivakumar ಅವರು ಸಿಎಂ ಅವರನ್ನ ಆಹ್ವಾನಿಸಿದ್ದಾರೆ. ನಾಳೆ ಕೂಡ ಹೋಗ್ತಾರೆ, ಅಲ್ಲೂ ಕೂಡ ಮೀಟಿಂಗ್ ಅನ್ನ ಮಾಡ್ತಾರೆ, ಬ್ರೇಕ್ಫಾಸ್ಟ್ ಮೀಟಿಂಗ್ ಆಗುತ್ತೆ. ಹೈಕಮಾಂಡ್ ನ ಲೆಕ್ಕಾಚಾರ ಏನು? ಇವರಿಬ್ಬರ ಒಗ್ಗಟ್ಟಿನ ಮಂತ್ರ, ಪಕ್ಷದಲ್ಲಾಗುವಂತ ಬದಲಾವಣೆ ಏನು, ಮುಂದೆ ಏನೆಲ್ಲ ಆಗಬಹುದು?
ಹಾಗಾದ್ರೆ ಮೊದಲನೇದಾಗಿ ಕಾಂಗ್ರೆಸ್ ಪಕ್ಷದ ಒಳಗಡೆ ಇರುವಂತಹ ಗುಂಪುಗಾರಿಕೆಯನ್ನ ಹೊಡೆದಾಕಬೇಕು ಅನ್ನೋದು ಈಗ ಎಐಸಿಸಿ ತೀರ್ಮಾನ ಮಾಡಿರುವಂತೆ ಕಾಣ್ತಿರುವಂತದ್ದು. ಕಾರಣ ಏನು ಅಂದ್ರೆ ಸಿದ್ದರಾಮಯ್ಯನವರನ್ನ ಕೆಳಗಿಳಿಸಿ ಡಿಕೆ ಶಿವಕುಮಾರ್ ಅನ್ನ ಸಿಎಂ ಮಾಡ್ತಾರೆ ಮಾಡಲ್ಲ ಅನ್ನುವಂತ ಸಂದರ್ಭದಲ್ಲಿ ಈ ಲೆಕ್ಕಾಚಾರಗಳು ನಡೀತಾ ಇದ್ದಾಗ ಡಿಕೆ ಶಿವಕುಮಾರ್ ಅವರ ಬೆಂಬಲಿಗರು, ಶಾಸಕರು, ಒಂದಿಷ್ಟು ಜನ ಸಚಿವರು ದೆಹಲಿಗೆ ಒಂದ್ 2ರಿಂದ 3 ಬಾರಿ ಹೋಗಿ ಬಂದಿರೋದನ್ನ ಮಲ್ಲಿಕಾರ್ಜುನ್ ಖರ್ಗೆ ಅವರು ನೋಡಿದ್ದಾರೆ, ದೆಹಲಿಯಲ್ಲೇ ಕುಳಿತಿದ್ದಂತ ರಾಹುಲ್ ಗಾಂಧಿ ನೋಡಿದ್ದಾರೆ, ಸೋನಿಯಾ ಗಾಂಧಿ ಹಾಗೂ ಪ್ರಿಯಾಂಕಾ ಗಾಂಧಿಗೆ ಈ ಸಂದೇಶವನ್ನ ನೀಡಿರುವಂತದ್ದು ರಣದೀಪ್ ಸಿಂಗ್ ಸುರ್ಜೇವಾಲಾ ಹಾಗೂ ಕೆಸಿ ವೇಣುಗೋಪಾಲ್ ರವರು ಈ ಒಂದು ಮಾಹಿತಿಯನ್ನ ಹೈಕಮಾಂಡ್ ಗಮನಕ್ಕೆ ತಂದಿರುವಂತದ್ದು. ಅಂದ್ರೆ ಇತರೆ ಭಾಗದ ಹೈಕಮಾಂಡ್ ಇವರಿಬ್ರು ಈ 4 ಜನ ಕೂಡ ಹೈಕಮಾಂಡ್ ನಲ್ಲಿ ಇದ್ರು ಕೂಡ ಸೋನಿಯಾ ಗಾಂಧಿ ರವರಿಗೆ, ಪ್ರಿಯಾಂಕಾ ಗಾಂಧಿ ರವರಿಗೆ, ರಾಹುಲ್ ಗಾಂಧಿ ರವರಿಗೆ ಇದನ್ನ ಗಮನಕ್ಕೆ ತಂದಿರುವಂತದ್ದು ಒಂದ್ ಕಡೆಗಾಗುತ್ತೆ.
ಇದಿಷ್ಟು ಒಂದ್ ಕಡೆ ಆಯ್ತು ಅಂದ್ರೆ, ಡಿಕೆ ಶಿವಕುಮಾರ್ ಅವರ ಬೆಂಬಲಿಗರು ದೆಹಲಿಯಲ್ಲಿ, ಸಿದ್ದರಾಮಯ್ಯನವರ ಬೆಂಬಲಿಗರು ಬೆಂಗಳೂರಿನ ಅನೇಕ ಸಚಿವರ ನಿವಾಸಗಳಲ್ಲಿ, ಅಂದ್ರೆ ಸಮಾನ ಮನಸ್ಕ ಸಚಿವರೇನಿದ್ದಾರೆ, ಅಹಿಂದ ಸಮುದಾಯಕ್ಕೆ ಸೇರಿದಂತ ಸಚಿವರೇನಿದ್ದಾರೆ, ಅವರ ಮನೆಗಳಲ್ಲಿ ಒಂದಿಷ್ಟು ಮೀಟಿಂಗ್ ಅನ್ನ ಮಾಡಿರುವಂತದ್ದು. ಇಲ್ಲಿಗೆ ಎರಡೂ ಗುಂಪುಗಳು ತಮ್ಮ ನಾಯಕನನ್ನ ಮುಂದುವರಿಸಿಕೊಂಡು ಹೋಗಬೇಕು, ಡಿಕೆ ಶಿವಕುಮಾರ್ ಅವರ ಬೆಂಬಲಿಗರು ಅವರನ್ನ ಸಿಎಂ ಮಾಡಬೇಕು ಅಂತ, ಸಿದ್ದರಾಮಯ್ಯನವರು ಕುರ್ಚಿ ಉಳಿಸ್ಕೊಬೇಕು ಅಂತ ಎರಡೂ ಪೈಪೋಟಿ ನಡೀತಾ ಇದ್ದಂತ ಸಂದರ್ಭದಲ್ಲಿ ಹೈಕಮಾಂಡ್ಗೆ ಇದು ಬಿಸಿ ತುಪ್ಪವಾಗಿ ಪರಿಣಾಮ ಆಗಿತ್ತು. ಯಾವುದೇ ಕಾರಣಕ್ಕೂ ಕೂಡ ದಕ್ಷಿಣದ ರಾಜ್ಯಗಳಲ್ಲಿ, ಕರ್ನಾಟಕದಲ್ಲಿ ಈಗ ಕಾಂಗ್ರೆಸ್ ಪವರ್ನಲ್ಲಿದೆ. ಇನ್ನೇನು ಕೆಲವೇ ದಿನಗಳಲ್ಲಿ ಅಥವಾ ಕೆಲವೇ ತಿಂಗಳುಗಳಲ್ಲಿ ಪಾಲಿಕೆಯ ಎಲೆಕ್ಷನ್ ಅಥವಾ ಗ್ರೇಟರ್ ಬೆಂಗಳೂರು ಅಥಾರಿಟಿ ಎಲೆಕ್ಷನ್ ಅನ್ನು ಅನೌನ್ಸ್ ಮಾಡಬೇಕಾಗುತ್ತೆ. 2028ರ ಎಲೆಕ್ಷನ್ ಕೂಡ ಬರ್ತಾ ಇದೆ. ಈಗ ಕಷ್ಟಪಟ್ಟು ಅಧಿಕಾರವನ್ನ ಕಾಂಗ್ರೆಸ್ ಈಗ ರಾಜ್ಯದಲ್ಲಿ ಪಡ್ಕೊಂಡಿರುವಂತಹ ಸಂದರ್ಭದಲ್ಲಿ ಈ ಆಂತರಿಕ ಜಗಳದಿಂದ ಪಾರ್ಟಿಯನ್ನ ಕಳೆದುಕೊಳ್ಳೋದಕ್ಕಾಗಲ್ಲ, ಸರ್ಕಾರವನ್ನ ಕಳೆದುಕೊಳ್ಳೋಕ್ಕಾಗಲ್ಲ. ಒಂದ್ ಕಡೆಗೆ ಸಿದ್ದರಾಮಯ್ಯನಂತ ಅಹಿಂದ ನಾಯಕನನ್ನ ಬಿಟ್ಕೊಡಕ್ಕಾಗಲ್ಲ, ಮತ್ತೊಂದ್ ಕಡೆ ಡಿಕೆ ಶಿವಕುಮಾರ್ ಅಂತ ಒಕ್ಕಲಿಗ ಸಮುದಾಯವನ್ನ ಪ್ರತಿನಿಧಿಸುವಂತ ಪ್ರಭಾವಿ ವ್ಯಕ್ತಿಯನ್ನು ಕೂಡ ಬಿಟ್ಕೊಡಕ್ಕಾಗಲ್ಲ. ಇಲ್ಲಿಗೆ ಕಾಂಗ್ರೆಸ್ ಈ ಸದ್ಯದ ಮಟ್ಟಿಗೆ ಒಂದು ತಾತ್ಕಾಲಿಕವಾದ ರಿಲೀಫ್ ಅನ್ನ ರಾಜ್ಯಕ್ಕೆ ಕೊಡಬೇಕು, ವಿಪಕ್ಷಗಳಿಗೆ ಆಹಾರವಾಗದನ್ನು ತಪ್ಪಿಸಬೇಕು ಅನ್ನೋ ಕಾರಣದಿಂದಾಗಿ ಸಿದ್ದರಾಮಯ್ಯನವರ ಮನೆಗೆ ಡಿಕೆ ಶಿವಕುಮಾರ್ ಅವರು, ಡಿಕೆ ಶಿವಕುಮಾರ್ ಅವರ ಮನೆಗೆ ಸಿದ್ದರಾಮಯ್ಯನವರು ತಿಂಡಿಗೆ ಹೋದಂತ ಸಂದರ್ಭದಲ್ಲಿ ಮಾತನಾಡದೇ ಇದ್ರೂ ಕೂಡ ಒಂದು ಮೆಸೇಜ್ ಕನ್ವೆ ಆಗುತ್ತೆ. ಕಾಂಗ್ರೆಸ್ ಪಕ್ಷ ಅಧಿಕಾರದಲ್ಲಿ ಇದ್ದಾಗಲೂ ಇಲ್ದಿದ್ದಾಗಲೂ ಒಗ್ಗಟ್ಟಿನಲ್ಲಿದೆ, ಇಬ್ರು ನಾಯಕರು ಜೋಡೆತ್ತುಗಳಂತೆ ಕೆಲಸ ಮಾಡ್ತಾರೆ. ಇವಿಷ್ಟು ಒಂದ್ ಕಡೆಗೆ ಆಯ್ತು ಅಂದ್ರೆ ವಿಪಕ್ಷಗಳಿಗೆ ಯಾವುದೇ ರೀತಿಯಾದಂತಹ ಆಹಾರವನ್ನ ಕಾಂಗ್ರೆಸ್ ಕೊಡೋದಕ್ಕೆ ಆಗೋದಿಲ್ಲ, ಅಲ್ಲಿಗೆ ವಿಪಕ್ಷ ಸೈಲೆಂಟ್ ಆಗಿ ಕುಳಿತುಕೊಳ್ಳುತ್ತೆ ಅನ್ನೋ ಒಂದು ನಿರ್ಧಾರವನ್ನ ಈಗ ಹೈಕಮಾಂಡ್ ಈ ಸದ್ಯ ಮಟ್ಟಿಗೆ ಉಭಯ ನಾಯಕರಿಗೆ ತಿಳಿಸಿರೋದ್ರಿಂದ ಈ ಬ್ರೇಕ್ಫಾಸ್ಟ್ ಮೀಟಿಂಗ್ ಸಾಲು ಆರಂಭ ಆಗಿರುವಂತದ್ದು. ಸಿದ್ದರಾಮಯ್ಯನವರ ನಾಯಕತ್ವದಲ್ಲೇ ಮುಂದುವರಿತೇವೆ, ಯಾವಾಗ ಎಐಸಿಸಿ ಹೇಳುತ್ತೆ ಆವಾಗ ಬದಲಾವಣೆ ಆಗಬಹುದು ಅಂತ ಡಿಕೆ ಶಿವಕುಮಾರ್ ಅವರೇ ಹೇಳಿರೋದ್ರಿಂದ ಇಲ್ಲಿಗೆ ಇಬ್ಬರೂ ನಾಯಕರು ಹೈಕಮಾಂಡ್ ಮಾತನ್ನ ಕೇಳ್ತೇವೆ, ಅಲ್ಲಿವರೆಗೂ ಕೂಡ ಪಕ್ಷ ಸಂಘಟನೆ ಅಧಿಕಾರಕ್ಕೆ ಮತ್ತೊಮ್ಮೆ ಕಾಂಗ್ರೆಸ್ ಸರ್ಕಾರವನ್ನ ತರುವಂತದ್ದು, ಅದರ ಜೊತೆಗೆ ಬೇರೆ ಬೇರೆ ಎಲೆಕ್ಷನ್ಗಳಲ್ಲೂ ಕೂಡ ಕಾಂಗ್ರೆಸ್ ಅನ್ನ ಗೆಲ್ಲಿಸ್ಕೊಂಡ್ ಬರುವಂತದ್ದು ನಮ್ಮ ಆದ್ಯ ಕರ್ತವ್ಯ ಅಂತ ಹೇಳಿರೋದ್ರಿಂದ ಈ ಸದ್ಯದ ಮಟ್ಟಿಗೆ ಇದ್ದಂತ ನವೆಂಬರ್ ಕ್ರಾಂತಿ ಏನಿತ್ತು ಆ ನವೆಂಬರ್ ಕ್ರಾಂತಿ ಮುಕ್ತಾಯವಾಗಿ ಇನ್ನೊಂದು 10 ದಿನಗಳ ಕಾಲ ಅಂದ್ರೆ ಡಿಸೆಂಬರ್ 8ಕ್ಕೆ ಅಧಿವೇಶನ ಆರಂಭ ಆಗುತ್ತೆ. ಅದಕ್ಕೆ ಮೊದಲು ಒಂದು ತಾತ್ಕಾಲಿಕವಾದಂತ ರಿಲೀಫ್ ಅನ್ನ ಹೈಕಮಾಂಡ್ ನೀಡಬೇಕು ಅಂತ ರಾಜ್ಯದ ನಾಯಕರಿಗೆ ತಿಳಿಸಿರೋದ್ರಿಂದ ಯಾವುದೇ ಕಾರಣಕ್ಕೂ 8ನೇ ತಾರೀಕು ಬೆಳಗಾವಿ ನಡೆಯುವಂತಹ ಅಸೆಂಬ್ಲಿಯಲ್ಲಿ ಇದೇ ಚರ್ಚೆ ಮುಂದುವರಿಯಬಾರದು, ಕಾಂಗ್ರೆಸ್ನಲ್ಲಿ ಯಾವುದೂ ಸರಿ ಇಲ್ಲ ಅಂತ ವಿಪಕ್ಷಗಳು ಆರೋಪ ಮಾಡೋದಕ್ಕೆ ಮೊದಲು ಈ ಒಂದು ಸಂದೇಶವನ್ನ ರವಾನೆ ಮಾಡಿದ್ರೆ ಆನ್ ರೆಕಾರ್ಡ್ ಕಾಂಗ್ರೆಸ್ ಪಕ್ಷದಲ್ಲಿ ಎಲ್ಲ ಚೆನ್ನಾಗಿದೆ, ಅಧಿವೇಶನದಲ್ಲೂ ಕೂಡ ಅದೇ ರೆಕಾರ್ಡ್ ಆಗುತ್ತೆ ಅಂತ ತೋರಿಸುವಂತ ಪ್ರಯತ್ನವನ್ನ ಮಾಡಿದ್ದಾರೆ. ನಾಳೆ ಬೆಳಿಗ್ಗೆ ಸದಾಶಿವನಗರದ ಡಿಕೆ ಶಿವಕುಮಾರ್ ಅವರ ಖಾಸಗಿ ನಿವಾಸದಲ್ಲಿ ಸಿದ್ದರಾಮಯ್ಯನವರು ಬೆಳಿಗ್ಗೆ 9:30ಗೆ ತಿಂಡಿಗೆ ಬರ್ತಾರೆ. ಇದಾದ ನಂತರ ಮತ್ತೊಮ್ಮೆ ಎಐಸಿಸಿ ಏನು ಹೇಳಿದೆ ಅದನ್ನ ಪುನರುಚ್ಚರಿಸ್ತಾರ, ಅಥವಾ ಯಾವುದೇ ಕಾರಣಕ್ಕೂ ಕೂಡ ನಾಯಕತ್ವ ಬದಲಾವಣೆ ಇಲ್ಲ ಅಂತಾರ, ಅಥವಾ ಎಐಸಿಸಿ ಯಾವ ರೀತಿ ಹೇಳುತ್ತೆ ಆ ರೀತಿ ಕೇಳ್ತೀವಿ ಅಂತ ಹೇಳ್ತಾರ? ಇದು ಒಂದು ಪ್ರಶ್ನೆಗೆ ನಾವು ಉತ್ತರ ಕಾದು ನೋಡಬೇಕಾಗಿರುವಂತದ್ದು. ಮತ್ತೊಂದು ಕಡೆಗೆ ಖಂಡಿತವಾಗಿಯೂ ಸೋನಿಯಾ ಗಾಂಧಿ ಹಾಗೂ ಪ್ರಿಯಾಂಕಾ ಗಾಂಧಿ, Rahul Gandhi, ಮಲ್ಲಿಕಾರ್ಜುನ್ ಖರ್ಗೆ, ಕೆಸಿ ವೇಣುಗೋಪಾಲ್, ರಣದೀಪ್ ಸಿಂಗ್ ಸುರ್ಜೇವಾಲಾ ಇಷ್ಟು ಜನ ಕುಳಿತುಕೊಂಡು ಇಬ್ಬರು ನಾಯಕರನ್ನ ಯಾವಾಗ ತಮ್ಮ ಸ್ಥಾನಗಳನ್ನ ಅದಲು ಬದಲು ಮಾಡಬೇಕು, ಡಿಕೆ ಶಿವಕುಮಾರ್ ಅವರನ್ನ ಒಂದ್ ವೇಳೆ ಮುಖ್ಯಮಂತ್ರಿ ಮಾಡೋದಿದ್ರೆ ಯಾವಾಗ ಮಾಡಬೇಕು ಅಂತ ನಿರ್ಣಯವನ್ನ ಕೂಡ ತಿಳಿಸುವಂತ ಆ ಒಂದು ಪ್ಲಾನ್ಗಳು ಇರುವಂತದ್ದು. ನಾಗೇಂದ್ರ.
Okay, thank you Abhishek ನಿಮ್ಮೆಲ್ಲ ಮಾಹಿತಿ.